Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಪೂಜೆ ಕೂಡ ಆಯಿತು. ಈಗ ಅಪ್ಪುನ ಕರ್ಕೊಂಡು ಹೋಗಿ ಸ್ಕೂಲ್ಗೆ ಬಿಟ್ಬಿಟ್ಟು ಬರಬೇಕು. ಹಾಗೆ ಡೈರೆಕ್ಟಾಗಿ ಬಿಲ್ಡಿಂಗ್ ಹತ್ರನೇ ಹೋಗ್ತೀನಿ. ಸೊ ಇವತ್ತು ಮನೆಯಲ್ಲಿ ದೋಸೆ ಮಾಡಿದ್ದೆ. ಸೊ ಅಪ್ಪುಗೆ ದೋಸೆ ಹಾಕೊಟ್ಟಿದ್ದೆ, ಅವನೇ ತಿಂದಿದ್ದಾನೆ. ಸೊ ನನಗೆ ಬೆಳಗ್ಗೆ ಹೊತ್ತು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಬಿಟ್ಟು, ಪೂಜೆ ಮಾಡಿಬಿಟ್ಟು ಆಮೇಲೆ ಬಿಲ್ಡಿಂಗ್ ಹತ್ರ ಹೋದರೆ ಅದೇನೋ ಒಂಥರ ಸಮಾಧಾನ. ಸೊ ಅದೊಂಥರ ನನ್ನ ರೂಟೀನ್ ಆಗೋಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಪೂಜೆ ಮಾಡಿಲ್ಲ ಅಂತಂದರೆ ಅದೇನೋ ಒಂಥರ ಅವತ್ತಿನ ದಿನ ಚೆನ್ನಾಗೇ ಇರಲ್ಲ ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ಪೂಜೆ ಮಾಡಿದಾಗ ಓಕೆ ಫೈನ್, ನನ್ನ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ ಅನ್ನೋ ಥರ ಅನಿಸುತ್ತೆ. ಸೊ ಪೂಜೆ ಕೂಡ ಆಯಿತು. ಇವಾಗ ಅಪ್ಪನ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಆಮೇಲೆ ಬರ್ತೀನಿ. ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತು ಯಾವ ರೀತಿ ಇರುತ್ತೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ, ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್.
ಸೊ ಹಿಂದಿನ ದಿನ ಇಲ್ಲಿ ಪಿರಮಿಡ್ ಮಾಡಿದ್ದಾರೆ, ನಾನು ನೋಡೇ ಇರಲಿಲ್ಲ. ಮತ್ತು ಲಾಸ್ಟ್ ನೈಟು ಮಳೆ ಕೂಡ ಬಂದುಬಿಟ್ಟಿತ್ತು. ಏನಾಗಿದೆಯೋ ಏನೋ ಅಂದ್ಕೊಂಡೆ, ಬಿಲ್ಡಿಂಗ್ ಹತ್ರ ಬಂದೆ. ಬಟ್ ಒಂದು ಸ್ವಲ್ಪ ಮಳೆ ನೀರೆಲ್ಲ ಹಾಲಲ್ಲೆಲ್ಲ ಬಿದ್ದುಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಕೂಡ ಮಾಡಿಸ್ಬೇಕು. ನಮ್ಮನೆಯಲ್ಲಿ ನಾನು ಪ್ರತಿಯೊಂದು ಜಾಗ ಯಾವ ರೀತಿ ರೆಡಿ ಆಗುತ್ತೆ ಅಂತ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಅದರಲ್ಲಿ ಈ ಒಂದು ಜಾಗ ಕೂಡ ಹೌದು. ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೆ ಇದು ಯಾವ ರೀತಿ ಬರುತ್ತೆ ಫಿನಿಶಿಂಗ್ ಅಂತ. ಬಟ್ ಫೈನಲಿ ನೋಡ್ಬೋದು, ಈ ರೀತಿಯಾಗಿ ಕಾಣಿಸುತ್ತೆ ಮನೆ ಒಳಗಡೆಯಿಂದ. ಹಾಗೆಯೇ ಎಲೆಕ್ಟ್ರಿಷಿಯನ್ ಅವ್ರು ಕೂಡ ಬಂದಿದ್ದರು. ಇವತ್ತು ಫಸ್ಟ್ ಫ್ಲೋರ್ ಕಂಪ್ಲೀಟಾಗಿ ವೈರಿಂಗ್ ಮಾಡಿ ಮುಗಿಸ್ಕೊಳ್ತೀವಿ ಅಂತ ಹೇಳ್ತಾಯಿದ್ರು. ಹಾಗೆಯೇ ಇನ್ನು ವೈರಿಂಗ್ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡ್ರು ಅಂತ ಅಂದರೆ ನಾವು ಸೆಕೆಂಡ್ ಫ್ಲೋರಲ್ಲಿ POP ಕೂಡ ಮಾಡಿಸ್ಬೇಕಾಗಿದೆ, ಅಂದರೆ ಫಾಲ್ ಸೀಲಿಂಗ್ ಡಿಸೈನು. ಸೊ ಅದನ್ನು ಮಾಡಿಸ್ಕೊಂಡು ಬಿಡ್ಬೋದು. ಇವಾಗ ಇವ್ರ ಕೆಲಸ ಪೆಂಡಿಂಗ್ ಉಳಿಸ್ಕೊಂಡ್ಬಿಟ್ವಿ ಅಂತ ಅಂದರೆ ಆಮೇಲೆ ಇನ್ನೂ ಲೇಟ್ ಮಾಡ್ಕೊಂಡು ಹೋದರೆ ಆಗಲ್ಲ ಅಂತ ಒಂದು ಸ್ವಲ್ಪ ಅರ್ಜೆಂಟ್ ಮಾಡೋದಕ್ಕೆ ಪಾಪ ಬಂದು ಮಾಡಿಕೊಡ್ತಾ ಇದ್ದಾರೆ. ಸೊ ಇವಾಗ ಫಸ್ಟ್ ಫ್ಲೋರೆಲ್ಲ ಕಂಪ್ಲೀಟ್ ಆಗೋಗ್ಬಿಡತ್ತೆ. ಇನ್ನೊಂದು ವಾರ ಅಷ್ಟೊತ್ತಿಗೆಲ್ಲ ಸೆಕೆಂಡ್ ಫ್ಲೋರ್ ಕೂಡ ಕಂಪ್ಲೀಟ್ ಮಾಡಿಕೊಟ್ಬಿಡ್ತೀವಿ ಫುಲ್ ಮನೆ ಅಂತೆಲ್ಲ ಹೇಳ್ತಾಯಿದ್ರು. ನೋಡಬೇಕು ಯಾವ ರೀತಿ ಆಗುತ್ತೆ ಅಂತ. ಇನ್ನು ಕಾರ್ಪೆಂಟರ್ ಕೂಡ ಬಂದಿದ್ದಾರೆ, ಅವರು ಕೂಡ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ರು. ಸೊ ಅವ್ರ ಕೆಲಸಗಳು ಕೂಡ ಕೆಳಗಡೆ ಫ್ಲೋರಲ್ಲಿ ಎಲ್ಲ ನಡೀತಾ ಇದೆ. ಸೊ ಕಾರ್ಪೆಂಟರ್ ಏನಕ್ಕೆ ಅಂತಂದರೆ ನಾನು ಲಾಸ್ಟ್ ಬ್ಲಾಗಲ್ಲೇ ಹೇಳಿದ್ದೀನಿ, ಗ್ರೌಂಡ್ ಫ್ಲೋರ್ ಹಾಗೆಯೇ ಫಸ್ಟ್ ಫ್ಲೋರಲ್ಲಿ ನಾವು ಸಿಂಪಲಾಗಿ ಇಂಟೀರಿಯರ್ನ ಮಾಡಿಸ್ತಾ ಇದ್ದೀವಿ. ಅಂದರೆ ಜಸ್ಟ್ ಕಿಚನಲ್ಲಿ ಬಂದು ಕೆಳಗಡೆ ಮಾತ್ರನೇ ವಾರ್ಡ್ರೂಮ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇನ್ನು ರೂಮಲ್ಲಿ ಮಾಮೂಲಿ ವಾರ್ಡ್ರೂಬ್ಸ್ ಮಾಡಿಸ್ತಾ ಇದ್ದೀವಿ ಅಷ್ಟೇ. ಸೊ ಈ ರೀತಿಯಾಗಿ ಅದನ್ನೆಲ್ಲ ಕೂಡ ಕಾರ್ಪೆಂಟರ್ ಮಾಡ್ಕೊಳ್ತಾ ಇದ್ದಾರೆ. ಮತ್ತು ನಮಗೂ ಕೂಡ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗಬೇಕಾಗಿತ್ತು, ಕೆಲಸ ಇತ್ತು, ಹಾಗಾಗಿ ಬ್ಯಾಂಕ್ ಹತ್ರ ಬಂದಿದ್ದೀವಿ. ಇವಾಗ ಏನಕ್ಕೆ ಅಂತ ಅಂದರೆ ನಾವು ಗೋಲ್ಡ್ನ ಪ್ಲೆಜ್ ಮಾಡಬೇಕಾಗಿತ್ತು, ಹಾಗಾಗಿ ಇವಾಗ ಕೆನರಾ ಬ್ಯಾಂಕಿಗೆ ಬಂದಿದ್ದೀವಿ. ಸೊ ಕೆನರಾ ಬ್ಯಾಂಕಲ್ಲಿ ಬಂದುಬಿಟ್ಟು 9% ಇದೆ ಇಂಟ್ರೆಸ್ಟು. ಸೊ ಒಂದು ಧೈರ್ಯ ಮಾಡಿ ಬಂದಿದ್ದೀನಿ ಅಂತ ಹೇಳ್ಬೋದು ನಾನು ಒಡವೆನ ಇಡೋದಕ್ಕೆ. ನನಗೊಂಥರ ಭಯ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿಲ್ಲ ಏನಕ್ಕೆ ಅಂತ ಅಂದ್ಬಿಟ್ಟು ಫಾರ್ the first time ನನಗೆ ಇಷ್ಟೊಂದು ಭಯ ಆಗ್ತಾಯಿತ್ತು. ಬಟ್ ಎಲ್ಲೋ ಒಂದು ಕಡೆ ಒಂದು ಖುಷಿ ಕೂಡ ಇತ್ತು ಅಂತ ಹೇಳ್ಬೋದು. ನಾನು ನನ್ನ ಗಂಡಂಗೆ ಏನೋ ಒಂದು ಸಪೋರ್ಟ್ ಮಾಡ್ತಾ ಇದ್ದೀನಲ್ವ, ಅವ್ರಿಗೆ ದುಡ್ಡಿಲ್ಲ ಅನ್ನೋ ಟೈಮಲ್ಲಿ ಏನೋ ಒಂದು ಸಹಾಯ ಅಂತ ನನ್ನ ಕಡೆಯಿಂದ ಆಗ್ತಿದೆ ಅಂತ. ಮತ್ತು ಇನ್ನೊಂದು ಏನು ಅಂತಂದರೆ ನಾವು ರಿಲೇಷನ್ಸ್ನ ಅವ್ರನ್ನ ಇವ್ರನ್ನ ಕೇಳಿಲ್ವಾ ಅಂತೆಲ್ಲ ತುಂಬ ಜನ ಕೇಳ್ತಾಯಿದ್ರಿ. ಅಂದರೆ ನಮ್ಮ ಮನೆ ನಿಯರ್ ಬೈ ಇರೋರು ಕೂಡ ತುಂಬ ಜನ ಕೇಳ್ತಾಯಿದ್ರು, ಇವ್ರು ಮಾಡಲ್ವಾ ಅವ್ರು ಮಾಡಲ್ವಾ ಅಂತೆಲ್ಲ ಅಂದ್ಬಿಟ್ಟು. ನನಗೆ ಅವ್ರು ಇವ್ರು ಮಾಡ್ತಾರೆ ಅನ್ನೋದನ್ನೆಲ್ಲ ನಾವು ನೆಚ್ಕೊಂಡು ನಾವು ಮನೇನ ಕಟ್ಟಿಸ್ತಾ ಇಲ್ಲ. ಕಷ್ಟನೋ ಸುಖನೋ ಮನೇನ ನಾವು ಅಂದ್ಕೊಂಡಿರೋ ಥರ ಕಂಪ್ಲೀಟ್ ಮಾಡಬೇಕು ಅನ್ನೋದು ಒಂದೇ ನನ್ನ ತಲೆಯಲ್ಲಿರೋದು. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರು, ನಮ್ಮಪ್ಪ ಸಪೋರ್ಟ್ ಮಾಡಿಲ್ವಾ, ಅಂದರೆ ನಮ್ಮಪ್ಪ ಅಮೌಂಟ್ ಹೆಲ್ಪ್ ಮಾಡಿಲ್ವಾ ಅಂತ. ಖಂಡಿತವಾಗ್ಲೂ ನಮ್ಮಪ್ಪ ಅಮೌಂಟ್ ಹೆಲ್ಪ್ ಮಾಡೇ ಇದ್ದಾರೆ. ಯಾಕೆ ಅಂತ ಅಂದರೆ ಅವರಿಂದನೇ ಒಂದು ಸ್ವಲ್ಪ ನಾವು ಇಲ್ಲಿವರೆಗೂ ಏನೋ ಒಂಚೂರು ಮಾಡೋದಕ್ಕೆ ಸಾಧ್ಯ ಆಗಿದೆ ಅಂತ ಅನ್ಬೋದು. ಮತ್ತು ನಾವು ಇನ್ನೆಂಗೆ ಸ್ವಲ್ಪ ಅಮೌಂಟನ್ನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ ಅದನ್ನೆಲ್ಲನೂ ಕೂಡ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದರಿಂದ ನನಗೇನೂ ಪ್ರಾಬ್ಲಮ್ ಇಲ್ಲ. ಯಾಕೆ ಅಂತ ಅಂದರೆ ನಾವು ಏನೇ ಮಾಡ್ತಾಯಿದ್ರು ಅದು ಜೆನ್ಯೂನಾಗಿ ಮಾಡ್ತಾಯಿದ್ದೀವಿ, ಅದರಿಂದ ಏನೋ ಪ್ರಾಬ್ಲಮ್ ಆಗ್ತಾಯಿದೆ ಆ ಥರ ಎಲ್ಲ ಏನೂ ಇಲ್ಲ ಅಲ್ವಾ. ಸೊ that ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತು ಇವಾಗ ನಾವು ಏನು ಪ್ಲೆಜ್ ಮಾಡ್ತಾಯಿದ್ದೀವಿ ಅಲ್ವಾ, ಅದರಿಂದ ಒಂದು ಸ್ವಲ್ಪ ಅಮೌಂಟ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ಅದನ್ನು ನಾವು ಆದಷ್ಟು ಬೇಗನೆ ಬಿಡಿಸ್ಕೊಳ್ಳೋಣ ಅಂತ ಕೂಡ ಅಂದ್ಕೊಂಡಿದ್ದೀವಿ. ನೋಡೋಣ ಅದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ನಾನು ಇವಾಗ ಗೋಲ್ಡ್ನ ಪ್ಲೆಜ್ ಮಾಡಲೇಬೇಕು. ಒಂಥರ ಖುಷಿ, ಒಂಥರ ಭಯ ಎಲ್ಲನೂ ಕೂಡ ಒಟ್ಟೊಟ್ಟಿಗೆ ಆಗ್ತಾಯಿತ್ತು. ಒಂಥರ ಕಣ್ಣಲ್ಲಿ ನೀರು ಕೂಡ ಬರ್ತಾಯಿತ್ತು ನನಗೆ. ಆ್ಯಂಡ್ ಮೋರ್ ಓವರ್ ನಮ್ಮಿಬ್ಬರಿಗೆ ನಾವೇ ಸಪೋರ್ಟಾಗಿರಬೇಕು, ಅವ್ರು ನನಗೆ ಸಪೋರ್ಟ್ ಆಗಿರಬೇಕು, ನಾನು ಅವ್ರಿಗೆ ಸಪೋರ್ಟ್ ಆಗಿರಬೇಕು. ಸೊ ಈ ರೀತಿ ಒಬ್ರಿಗೊಬ್ರು ಇದ್ರೇ ಅಲ್ವಾ ಏನೋ ಒಂದು ಸಾಧಿಸೋದಕ್ಕೆ ಆಗೋದು. ಸೊ ಫೈನಲಿ ನಾವು ನಮ್ಮ ಒಡವೆನ ಇಟ್ಟಿದ್ದೀವಿ. ಅದರಲ್ಲಿ ಮಾಂಗಲ್ಯ ಚೈನ್ ಕೂಡ ಇಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಜೀವನ್ ಹೇಳಿದ್ರು ಬೇಡ ಮಾಂಗಲ್ಯ ಚೈನ್ ಇವಾಗ ಪಿತೃಪಕ್ಷ ಇರೋದ್ರಿಂದ ಅದನ್ನು ತೆಗಿಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಮಾಂಗಲ್ಯ ಚೈನ್ ಏನು ಇಟ್ಟಿಲ್ಲ. ಆಮೇಲೆ ಡೈಲಿ ಯೂಸಿಗೆ ಏನು ನನಗೆ ಒಂದು ಇಯರಿಂಗ್ಸ್ ಬೇಕು, ಅದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ ಎಲ್ಲನೂ ಕೂಡ ಪ್ಲೆಜ್ ಮಾಡಿದ್ದೀನಿ. ಗೊತ್ತಿಲ್ಲ ನಾವು ಯಾವಾಗ ಅದನ್ನು ಬಿಡಿಸ್ಕೊಳ್ತೀವಿ ಅಂತ, ಬಟ್ ನಮ್ಮ ಮನೆ ಕಂಪ್ಲೀಟ್ ಆಗಬೇಕು ಅಂತ ನನ್ನ ಒಂದು ಆಸೆ. ಹಾಗೆಯೇ ಮನೆ ಕಟ್ಟೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಅಟ್ ಎನಿ ಕಾಸ್ಟ್ ನಾನು ಮನೇನ ಏನೂ ಪ್ರಾಬ್ಲಮ್ ಇಲ್ಲದಂತೆ ಕಂಪ್ಲೀಟ್ ಮಾಡಬೇಕು ಅನ್ನೋದು ಒಂದೇ ನನ್ನ ಉದ್ದೇಶ ಇರೋದು. ಸೊ ಅದಕ್ಕೋಸ್ಕರ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ, ಬಟ್ ಎಲ್ಲದಕ್ಕೂ ಕೂಡ ಒಂದು ಕಾರಣ ಇರುತ್ತೆ ಅಲ್ವಾ. ಸೊ ಈ ರೀತಿ ಇವಾಗ ನಾವು ಒಡವೆನ ಪ್ಲೆಜ್ ಮಾಡಿಬಿಟ್ಟು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದ ತಕ್ಷಣ ಕಾರ್ಪೆಂಟರ್ ಅವರು ಕ್ಯಾಟ್ಲಾಗ್ ಎಲ್ಲ ತಂದಿದ್ದಾರೆ, ನೋಡಿ ಸೆಲೆಕ್ಟ್ ಮಾಡಿ ಲ್ಯಾಮಿನೇಟ್ಸ್ ಎಲ್ಲ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಅದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ವಾರದಲ್ಲಿ ಕಾರ್ಪೆಂಟರ್ ಅವ್ರ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಹೇಗಾಗುತ್ತೆ ಅಂತ. ಮತ್ತು ನಮ್ಗೆ ಇನ್ನೇನು ಜಾಸ್ತಿ ಟೈಮ್ ಕೂಡ ಇಲ್ಲ. ಇನ್ನೇನು ಗೃಹ ಪ್ರವೇಶಕ್ಕೆ ಆಲ್ಮೋಸ್ಟ್ ಇನ್ನೊಂದೂವರೆ 2 ತಿಂಗಳು ಹತ್ತತ್ರ ಇರ್ಬೋದೇನೋ ಅಷ್ಟೇನೆ. ಇನ್ನೂ 2 ತಿಂಗಳು ಕೂಡ ಇಲ್ಲ, ಇನ್ನೂ ಕಡಿಮೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗನೆ ನಾವು ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಮಾಡ್ಕೊಳ್ಬೇಕು. ಮತ್ತು ನನಗೆ ಇನ್ನೊಂದು ಆಸೆ ಏನು ಅಂತ ಅಂದರೆ, ನಾವು ಗೃಹ ಪ್ರವೇಶ ಮಾಡಿಕೊಂಡು ನಮ್ಮ ಮನೆಗೆ ಬರ್ತೀವಿ ಅಲ್ವಾ, ಅದಾದಮೇಲೆ ಯಾವುದೇ ಕೆಲಸಗಳು ಕೂಡ ಪೆಂಡಿಂಗ್ ಉಳಿಸ್ಕೊಂಡಿರಬಾರ್ದು. ಪ್ರತಿಯೊಂದು ಕೂಡ ಗೃಹ ಪ್ರವೇಶದ ಟೈಮ್ಗೆ ನಮಗೆ ಕಂಪ್ಲೀಟ್ ಆಗಿಬಿಡ್ಬೇಕು ಅಂತ ನನ್ನ ಆಸೆ. ಸೊ ಹಾಗಾಗಿ ನಾನು ಅದ್ರ ಪ್ರಕಾರನೇ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿಬಿಡಲಿ ಅಂತ ಓಡಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೆ ಅಂತ ಅಂದ್ಬಿಟ್ಟು.
ನನಗಂತೂ ಈ ಲ್ಯಾಮಿನೇಷನ್ನು ಅದೆಲ್ಲ ನೋಡಿ ನೋಡಿ ನೋಡಿನೇ ಸಾಕಾಗೋಗ್ಬಿಟ್ಟಿದೆ. ಯಾವಾಗ ಈ ಸೆಲೆಕ್ಷನ್ ಎಲ್ಲ ಕಂಪ್ಲೀಟ್ ಆಗೋಗ್ಬಿಡುತ್ತೋ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲಿ ಅಂತೂ. ಮತ್ತು ಇನ್ನೊಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು, ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಸದ್ಯ ಈ ಒಂದು ವ್ಲಾಗಲ್ಲಿ ಬಿಲ್ಡಿಂಗ್ ಹತ್ರ ಏನೇನೆಲ್ಲ ಕೆಲಸ ನಡೀತಾ ಇದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತೀನಿ. ಸೊ ಲ್ಯಾಮಿನೇಷನ್ ಸೆಲೆಕ್ಷನ್ಗೆ ಅಂತ ಕೊಟ್ಟರು, ನನಗಂತೂ ನೋಡಿ ನೋಡಿನೇ ಸಾಕಾಗೋಯಿತು. ಆಮೇಲೆ ಫೈನಲಿ ನಾನು ಕಾರ್ಪೆಂಟರ್ ಅವರ ಹೆಲ್ಪ್ನೇ ತೊಗೊಂಡೆ, ಯಾವ್ದು ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ನೀವೇ ಸಜೆಸ್ಟ್ ಮಾಡಿ ಅಂತ. ಸೊ ಅವರು ಒಂದಷ್ಟು ಐಡಿಯಾಸ್ ಕೊಟ್ಟರು, ಅದೇ ಪ್ರಕಾರದಲ್ಲಿ ನಾನು ಲ್ಯಾಮಿನೇಷನ್ನ ಸೆಲೆಕ್ಟ್ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಬಂದರೆ ಪೇಂಟರ್ ಮೇನ್ ಡೋರ್ ಏನಿದೆ ಅದಕ್ಕೆ ಪೇಂಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ಒಂದು ಕೋಟ್ ಪೇಂಟ್ ಎಲ್ಲ ಮಾಡ್ಕೊಳ್ತಾರೆ. ಅದಾದಮೇಲೆ ನಾವು ಇನ್ನೇನು ಗೃಹ ಪ್ರವೇಶಕ್ಕೆ ಒಂದು ವಾರ ಅಥವಾ 2 ವಾರ ಇದೆ ಅನ್ನೋ ಟೈಮಲ್ಲಿ ಕಂಪ್ಲೀಟ್ ಇನ್ನೊಂದು ಕೋಟ್ ಪೇಂಟ್ ಮಾಡಿಸ್ತೀನಿ. ಸೊ ಈ ರೀತಿಯಾಗಿ ಎಲ್ಲ ಕೆಲಸಗಳನ್ನು ಮಾಡಿಸ್ಕೊಳ್ಳೋಣ ಅಂತ. ಇನ್ನೂ ಜಾಸ್ತಿ ಏನಾದರೂ ಸೆಕೆಂಡ್ ಕೋಟ್ ಈಗಲೇ ಮಾಡಿಸ್ಬಿಟ್ರೆ ಆಮೇಲೆ ಹೋಗ್ತಾ ಹೋಗ್ತಾ ಏನಾಗೋಗ್ಬಿಡುತ್ತೆ ಅಂತಂದರೆ ಅಲ್ಲಿ ಇಲ್ಲಿ ಮುಟ್ಟಿ ಅದು ಕೊಳೆನೇ ಆಗೋಗ್ಬಿಡುತ್ತೆ. ಆಮೇಲೆ ಅದಷ್ಟು ಚೆನ್ನಾಗೂ ಕಾಣಿಸಲ್ಲ ಅಲ್ವಾ. ಹಾಗಾಗಿ ನಮ್ಮ ಮನೆಗೆ ನಾನು ಗೃಹ ಪ್ರವೇಶ ಆದಮೇಲೆ ಇನ್ನೊಂದು ಕೋಟ್ ಪೇಂಟ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿ ನಾನು ಈ ವಾಷಬಲ್ ಪೇಂಟ್ ಬರುತ್ತಲ್ವ ಅದನ್ನು ಮಾಡಿಸೋಣ ಅಂತ. ಇಲ್ಲಿ ಬಾಡಿಗೆ ಮನೆಗೆ ಅಂತೂ ಅವರು ಖಾಲಿ ಮಾಡ್ತಾ ಇರುವಾಗಂತೂ ನಾವು ಪೇಂಟ್ ಮಾಡಿಸ್ಲೇಬೇಕು. ಸೊ ಅದಕ್ಕೆ ಯಾವ ರೀತಿ ಪೇಂಟ್ ಮಾಡಿಸ್ಕೊಳ್ಬೇಕು, ಟ್ರ್ಯಾಕ್ಟರ್ ಎಮಲ್ಷನ್ ಅದನ್ನು ಮಾಡಿಸ್ತಾ ಇದ್ದೀನಿ, ಏಷ್ಯನ್ ಪೇಂಟ್ದು. ಸೊ ಇಷ್ಟನ್ನೇ. ಇನ್ನು ನಮ್ಮ ಮನೆಗೆ ಬಂದರೆ ವಾಷಬಲ್ ಮಾಡಿಸ್ಕೊಳ್ಳೋಣ ಅಂತ, ಯಾಕಂದರೆ ಇನ್ನು ಯಾವಾಗ ನಾವು ಪೇಂಟ್ ಮಾಡಿಸ್ತೀವಿ ಗೊತ್ತಿಲ್ಲ ಮತ್ತೆ. ಸೊ ಅದ್ರ ಪ್ರಕಾರ ನಾನು ಸಜೆಷನ್ ಕೇಳಿದಾಗ ಪೇಂಟರ್ ಈ ರೀತಿಯಾಗಿ ಹೇಳಿದ್ರು. ಅದೇ ಪ್ರಕಾರದಲ್ಲಿ ನಾವು ವಾಷಬಲ್ ಪೇಂಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇವಾಗ ಕಿಟಕಿ ಎಲ್ಲನೂ ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲನೂ ಕೂಡ ಕಂಪ್ಲೀಟ್ ಆಗ್ತಾ ಇದೆ ಇವಾಗ. ನಾನು ಸೆಕೆಂಡ್ ಫ್ಲೋರ್ ಇನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಅದಂತೂ ಫುಲ್ ಆನ್ ಫುಲ್ ಮೆಸ್ಸಿ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬೋದು. ಸೊ ಈ ರೀತಿ ಅಲ್ಲೇನೋ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ. ಅದನ್ನು ನಾನು ಕಂಪ್ಲೀಟ್ ಕ್ಲೀನ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಮ್ಮನ ಮನೆಗೆ ಬಂದೆ. ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಕಾಯಿ ಇತ್ತು, ಅದರಲ್ಲಿ ಇನ್ನೂ ಏನೂ ಸ್ವೀಟೇ ಮಾಡಿರಲಿಲ್ಲ. ಸೊ ಹಾಗಾಗಿ ಅದರಲ್ಲಿ ನಾನು ಇವತ್ತು ಕಡುಬು ಮಾಡಿದ್ದೆ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದಿದ್ದು ಗಣೇಶ ಹಬ್ಬದಲ್ಲಿ, ಅದು ತುಂಬ ಚೆನ್ನಾಗಿ ಬಂದಿತ್ತು. ಹಾಗಾಗಿ ಮತ್ತೆ ನಾನು ಅಮ್ಮನ ಮನೆಯಲ್ಲಿ ಕಡುಬುನ ಮಾಡಿದ್ದೆ. ಸೊ ಈ ರೀತಿ ತುಂಬಾ ಚೆನ್ನಾಗಿತ್ತು ಅದನ್ನು ಕೂಡ. ಆಮೇಲೆ ಅವತ್ತಿನ ದಿನವೇ ನಮ್ಮ ಅಪ್ಪ ಅವ್ರ ಮನೆಯದು ಮೋಲ್ಡ್ ನಡೀತಾ ಇದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಅಲ್ಲ, ಅದನ್ನು ಕೂಡ ಎಷ್ಟು ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಮತ್ತು ಎಷ್ಟು ಸೈಟ್ ಡೈಮೆನ್ಷನ್ ಅಂತೆಲ್ಲ ನಾನು. ಸೊ ಅದು ಬಂದುಬಿಟ್ಟು 30-40 ಸೈಟ್ ಇರೋದು, ಬಟ್ ಅದು ಹಾಫ್ ಸೈಟ್ ಬಂದು ಕಂಪ್ಲೀಟ್ ಆಗೋಗ್ಬಿಟ್ಟಿದೆ. ಅಂದರೆ ಹಾಫ್ ಸೈಟು ಅಲ್ಲ, ಮುಕ್ಕಾಲು ಸೈಟ್ ಅದು ಫುಲ್ ಬಿಲ್ಡಿಂಗ್ ಇದೆ. ಇನ್ನು ಕಾಲು ಭಾಗದಲ್ಲಿ ಬಂದುಬಿಟ್ಟು ಅದು 2 BHK 2 BHK ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಅಂದರೆ ಒಂದೊಂದು ಫ್ಲೋರಲ್ಲಿ ಕಂಪ್ಲೀಟಾಗಿ 2 BHK ತೊಗೊಳ್ಳೋಣ ಅಂತ. ಅದು ಅಗಲ ಬಂದುಬಿಟ್ಟು ಆಲ್ಮೋಸ್ಟ್ ಒಂದು 12.5ನ 13 ಅಡಿನೋ ಏನೋ ಬರುತ್ತೆ. ಉದ್ದ ಬಂದ್ಬಿಟ್ಟು 30 ಏನೋ ಬರುತ್ತೆ. ಈಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರಲ್ಲ ಆ ಒಂದು ಸ್ಪೇಸು. ಸೊ ಇದು ಕಂಪ್ಲೀಟ್ ಸೈಟ್ ಇದೆ, ಈ ಕಡೆ ತನಕನೂ ಫುಲ್ ಇದೆ. ಅದು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿರೋದ್ರಿಂದ ಅದನ್ನ ಇನ್ನೇನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಏನೋ ಆಲ್ಟ್ರೇಷನ್ಸ್ ಎಲ್ಲ ಮಾಡಿಸ್ಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಅದನ್ನೆಲ್ಲ ಅವರು ಇಲ್ಲಿ ಕೆಲಸ ಎಲ್ಲ ಮುಗಿದ್ಮೇಲೆ ಅದನ್ನೆಲ್ಲನೂ ಕೂಡ ಆಲ್ಟ್ರೇಷನ್ ಮಾಡಿಸ್ಕೊಳ್ತಾರೆ ಪಾಪ.
ಸೊ ಈ ರೀತಿ ಏನಾದರೂ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಏನಾದರೂ ಕೆಲಸ ಎಲ್ಲ ಮಾಡೋವಾಗ ನಿಂತ್ಕೊಂಡು ನೋಡ್ಕೊಳ್ಳೇಬೇಕಾಗತ್ತೆ. ಪಪ್ಪ ಮೇಲ್ಗಡೆ ಎಲ್ಲ ನಿಂತು ನೋಡ್ಕೊಳ್ತಾ ಇದ್ರು. ಸೊ ನಾನಿಲ್ಲಿ ಕಡೆ ನಿಂತ್ಕೊಂಡು ನೋಡ್ಕೊಳ್ತಾ ಇದ್ದೆ. ನಮ್ಮ ಅಮ್ಮಂಗೆ ಡಸ್ಟೆಲ್ಲ ಆಗೋದಿಲ್ಲ, ಅವ್ರಿಗೆ ತುಂಬ ಬೇಗ ಹುಷಾರು ತಪ್ಪಿಡುತ್ತೆ. ಹಾಗಾಗಿ ನಾನು ಸರಿ ನೀವು ಒಳಗಡೆ ಹೋಗಿ ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ನಾನು ನೋಡ್ಕೊಳ್ತಾ ಇದ್ದೆ. ಸೊ ಈ ರೀತಿಯಾಗಿ ಇತ್ತು. ಆಮೇಲೆ ನಮ್ಮಪ್ಪ ಕೂಡ ಅಷ್ಟೇ, ನಮ್ಮ ಮನೆಯಲ್ಲಿ ಅವರು ಮೋಲ್ಡ್ ಹಾಕೋವಾಗೆಲ್ಲ ನಮ್ಮಪ್ಪ ಮೇಲ್ಗಡೆ ನಿಂತು ಎಲ್ಲನೂ ನೋಡ್ಕೊಳ್ತಾಯಿದ್ರು. ಇಲ್ಲಿ ಯಾವ ರೀತಿ ನೋಡ್ಕೊಳ್ತಾ ಇದ್ದಾರಲ್ಲ ಸೇಮ್ ಟು ಸೇಮ್ ಅದೇ ರೀತಿಯಾಗೇ ನಮ್ಮಪ್ಪ ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಟೈಮಲ್ಲೂ ಕೂಡ ನೋಡ್ಕೊಂಡಿದ್ದಾರೆ. ಸೊ ನಾನು ಕೂಡ ಏನಾದರೂ ಅವ್ರಿಗೆ ಹೆಲ್ಪ್ ಮಾಡಬೇಕಲ್ವ, ನಮ್ಮ ಕೈಯಲ್ಲಿ ಅಂತೂ ಅವ್ರಿಗೆ ದೊಡ್ಡ ದೊಡ್ಡ ಹೆಲ್ಪೆಲ್ಲ ಮಾಡೋಕ್ಕಾಗಲ್ಲ, ಆ ಥರ ಎಲ್ಲ ನಾವು ಇಲ್ವೂ ಇಲ್ಲ. ಸದ್ಯ ನಾನು ಈ ರೀತಿ ನಮ್ಮಪ್ಪ ಸಣ್ಣ ಪುಟ್ಟ ಹೆಲ್ಪ್ ಏನು ಮಾಡಿದ್ದಾರೆ ನಮಗೆ, ಅದ್ರ ಮಟ್ಟಿಗೆ ನಾವು ಒಂಚೂರು ಏನಾದರೂ ಹೆಲ್ಪ್ ಮಾಡೋಣ ಅಂತ ಅಷ್ಟೇನೆ. ಸೊ ಈ ರೀತಿ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲೆಲ್ಲ ನಿಂತ್ಕೊಂಡು ನೋಡ್ಕೊಳ್ಳೋಣ ಅಂತ. ಇನ್ನು ನನ್ನ ತಮ್ಮ ಇದ್ದ ಅಂತ ಅಂದರೆ ಅವನೇ ನೋಡ್ಕೊಳ್ತಾ ಇದ್ದ. ಬಟ್ ಅವನು ಕಾಲೇಜ್ ಇತ್ತಲ್ಲ, ಅವ್ನು ಕಾಲೇಜ್ಗೆ ಹೋಗಿದ್ದ. ಇನ್ನು ಕೆಳಗಡೆ ನಾವೇನಾದರೂ ಇಲ್ಲ ಅಂತ ಅಂದರೆ ಅವ್ರು ಬೇಕಾಬಿಟ್ಟಿ ಎಲ್ಲ ಮೆಟೀರಿಯಲ್ನು ಹಾಕ್ಬಿಡ್ತಾರೆ, ಅದು ಪ್ರಪೋರ್ಷನ್ ಸರಿಗಿರಲ್ಲ. ಸೊ ಹಾಗಾಗಿ ನಾವು ನಿಂತ್ಕೊಂಡು ನೋಡಿಕೊಂಡ್ರೆ ಕರೆಕ್ಟಾಗಿ ಅವರು ಕೆಲಸನ ಮಾಡ್ತಾರೆ ಅಂತ ಅಷ್ಟೇನೆ. ಅಲ್ಲಿ ಅವತ್ತು ಮೋಲ್ಡೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಬಿಲ್ಡಿಂಗ್ ಹತ್ರ ಬಂದೆ, ಎಷ್ಟು ಕೆಲಸ ಆಗಿದೆ ನೋಡೋಣ, ಏನೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ ಅಂತ. ಅಲ್ಲಿ ಆವಾಗ ಕಿಟಕಿ ಎಲ್ಲ ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಮಧ್ಯಾಹ್ನ ಏನೋ ಮನೆಗೆ ಹೋಗೋ ಟೈಮಲ್ಲಿ ಫಸ್ಟ್ ಫ್ಲೋರಲ್ಲಿ ಕೆಲಸ ಮಾಡ್ಕೊಳ್ತಾಯಿದ್ರು. ಸೊ ಇವಾಗ ಬಂದು ಸೆಕೆಂಡ್ ಫ್ಲೋರಲ್ಲೆಲ್ಲ ಆಲ್ಮೋಸ್ಟ್ ಹಾಲಲ್ಲೆಲ್ಲ ಕಂಪ್ಲೀಟ್ ಆಗಿತ್ತು. ಕಿಚನ್ನು ಮತ್ತು ಬಾತ್ರೂಮಲ್ಲೆಲ್ಲ ಫುಲ್ ಕಿಟಕಿ ಎಲ್ಲ ಫಿಟ್ ಮಾಡಿಬಿಟ್ಟಿದ್ರು. ಇನ್ನು ಥರ್ಡ್ ಫ್ಲೋರಲ್ಲಿ ಇವಾಗ ಕಿಟಕಿನ ಫಿಟ್ ಮಾಡ್ಕೊಳ್ತಾ ಇದ್ದಾರೆ. ನನಗೆ ಇದೊಂದು ಡೌಟ್ ಇತ್ತು, ಹೆಂಗೆ ಅವರು ಕಿಟಕಿನ ಫಿಟ್ ಮಾಡ್ತಾರೆ, ಒಳಗಡೆಯಿಂದಂತೂ ತೊಗೊಳೋದಕ್ಕಾಗೋದಿಲ್ಲ, ಸೊ ಇನ್ನು ಹೆಂಗೆ ಅವರು ಫಿಟ್ ಮಾಡ್ತಾರೆ ಅಂತ. ಆಮೇಲೆ ಗೊತ್ತಾಯಿತು ಅವರು ಮೇಲ್ಗಡೆಯಿಂದ ದಾರದಲ್ಲಿ ಬಿಡ್ತಾರೆ ಕಟ್ಬಿಟ್ಟು ಕಿಟಕಿನ, ಸೊ ಅಲ್ಲಿಂದ ಇವ್ರು ಇಟ್ಕೊಂಡು ಅದನ್ನು ಫಿಟ್ ಮಾಡ್ತಾರೆ ಅಂತ. ಸೊ ಕೆಲವೊಂದಷ್ಟು ವಿಚಾರಗಳು ನಮಗೂ ಕೂಡ ಗೊತ್ತಿರಲ್ಲ ಅಲ್ವಾ, ಇದು ಹೆಂಗೆ ಮಾಡ್ಬೋದು ಅನ್ನೋ ಥರ ಡೌಟ್ ಇರುತ್ತೆ. ಬಟ್ ಅವ್ರು ಕೆಲಸ ಮಾಡೋವಾಗಲೇ ಗೊತ್ತಾಗೋದು. ಸೊ ನಾನು ಕೂಡ ಅಷ್ಟೇ ತುಂಬ ವಿಷಯಗಳನ್ನ ಇಲ್ಲಿ ನೋಡಿಬಿಟ್ಟೇ ಕಲ್ತ್ಕೊಂಡಿರೋದು. ನನಗೇನು ನಿಜವಾಗ್ಲೂ ಯಾವುದೇ ಬಿಲ್ಡಿಂಗಲ್ಲಿ ನಾನು ಹೋಗಿ ನೋಡಿಲ್ಲ. ನಮ್ಮ ಅಪ್ಪ ಅವ್ರ ಮನೆ ಕಟ್ಟೋ ಟೈಮಲ್ಲಂತೂ ನಾನು ನಿಜವಾಗ್ಲೂ ಅಷ್ಟೊಂದು ಇಂಟ್ರೆಸ್ಟು ಇರ್ತಿರ್ಲಿಲ್ಲ. ಅವ್ರ ಪಾಡಿಗೆ ಅವ್ರು ಏನೋ ಕನ್ಸ್ಟ್ರಕ್ಷನ್ ಮಾಡಿಸ್ತಾ ಇದ್ದಾರೆ, ಮಾಡಿಸ್ಕೊಳ್ಳಿ ಬಿಡು ಅನ್ನೋ ಥರ ಇತ್ತು. ನಾವು ಯಾವತ್ತೂ ಕೂಡ ಹೋಗಿ ಅಲ್ಲಿ ನಿಂತ್ಕೊಂಡು ಯಾವುದೇ ಕೆಲಸಗಳನ್ನೂ ಕೂಡ ನೋಡಿಕೊಂಡೇ ಇಲ್ಲ. ಮತ್ತು ಇನ್ನೊಂದು ನಮ್ಮ ಅಪ್ಪನೂ ಕೂಡ ಅಷ್ಟೇ, ಅಲ್ಲೇನು ನಿಂತ್ಕೊಂಡು ನೋಡ್ಕೊತೀವಿ ಅಂತಂದರೆ ಬೇಡ ಒಳಗಡೆ ಹೋಗಿ ಡಸ್ಟು ಹಂಗೆ ಹಿಂಗೆ ಅಂತೆಲ್ಲ ಹೇಳೋರು. ಸೊ ನಮ್ಗೆ ಅಷ್ಟೊಂದು ಅಭ್ಯಾಸನೇ ಇಲ್ಲ ಅಂತ ಹೇಳ್ಬೋದು. ಇವಾಗೇನು ನಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ದೀವಿ ಅಲ್ವಾ, ಅಲ್ಲೇ ಸುಮಾರಷ್ಟು ವಿಷಯಗಳನ್ನ ನಾನು ತಿಳ್ಕೊಂಡಿದ್ದು. ಇನ್ನು ಅಪ್ಪುಗೆ ಇವಾಗ ಹಾಫ್ ಡೇ ಇದೆ ಅಲ್ಲ, ಸೊ ಹಾಗಾಗಿ ನಾನು ಬಿಲ್ಡಿಂಗ್ ಹತ್ರ ಬರ್ತಾ ಇದ್ನಲ್ಲ ಅಂದ್ಬಿಟ್ಟು ಅವನು ಬಂದ ನನ್ನ ಜೊತೆ. ಇಲ್ಲಿ ಬಿಲ್ಡಿಂಗ್ ಹತ್ರ ಬಂದರೆ ಅಂತೂ ಅವನು ಒಂಚೂರು ಸೈಲೆಂಟಾಗಿರಲ್ಲ, ಏನಾದರೂ ಒಂದೊಂದು ತರಲೆ ಕೆಲಸ ಮಾಡ್ತಾನೇ ಇರ್ತಾನೆ. ಇನ್ನು ಕೆಳಗಡೆ ಎಲ್ಲ ಯಾರೂ ಇರಲಿಲ್ಲ ಅಲ್ವಾ, ಎಲ್ಲರೂ ಮೇಲೇ ಇದ್ದರು ಟೆರೆಸಲ್ಲಿ ಕೆಲಸ ಮಾಡೋರೆಲ್ಲನೂ. ಸೊ ನಾನು ಕೂಡ ಅಲ್ಲೇ ಬಂದೆ, ಅಪ್ಪನೂ ಕೂಡ ಅಲ್ಲೇ ಕರ್ಕೊಂಡು ಬಂದೆ. ಅಲ್ಲಿ ಏನಾದರೂ ಒಂದೊಂದು ತೊಗೊಂಡು ಇದೇ ರೀತಿ ಆಟ ಆಡ್ತಾ ಇರ್ತಾನೆ. ಇನ್ನು ನಮ್ಮ ಮನೆ ಹತ್ರನೇ ಒಂದು ಗಣೇಶ ಕೂರಿಸಿದ್ದಾರೆ, ಅದು ತಮಟೆ ಕೂಡ ಹೊಡಿತಾ ಇದ್ರು. ಇವನಿಗೆ ಅಲ್ಲಿ ಹೋಗಿ ನೋಡಬೇಕು ಅಂತ ತುಂಬ ಇಷ್ಟ, ಮತ್ತು ಡ್ಯಾನ್ಸ್ ಮಾಡಬೇಕು ಅಂತ ತುಂಬ ಇಷ್ಟ. ಸೊ ಕೇಳ್ತಾ ಇದ್ದ ಅಂದ್ಬಿಟ್ಟು ಮತ್ತೆ ಅಲ್ಲಿ ಕೂಡ ಕರ್ಕೊಂಡು ಹೋದೆ.
ಗಣೇಶ ಏನಕ್ಕೆ ಡ್ಯಾನ್ಸ್ ಮಾಡಬೇಕಾ? ಅಪ್ಪುನಾ ಹೋಗ್ಬೇಕಾ ನೀನು? ಸರಿ ನಡಿ ಹೋಗೋಣ, ನಡಿ. ಖುಷಿನಾ? ಖುಷಿನಾ ನಿಂಗೆ? ನಡಿ ಹೋಗೋಣ, ನಡಿ ನಡಿ, ನಾನು ಬರ್ತೀನಿ ನಡಿ, ನೀನು ನಡಿ. ಸೀದಾ ಹಾಕೋ ಶೂ. ಸೊ ಈ ವರ್ಷ ನಮ್ಮ ಏರಿಯಾದಲ್ಲಿ ಕೂರಿಸಿರೋ ಗಣೇಶನಂತೂ ನೋಡೋದಕ್ಕಾಗಲಿಲ್ಲ. ಸೊ ಇಲ್ಲಿ ನಮ್ಮ ಬಿಲ್ಡಿಂಗ್ ಹತ್ರ ಇರೋ ಗಣೇಶನ ನೋಡೋ ಥರ ಆಯಿತು. ಸೊ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇದ್ಕೊಂಡು ಬಂದ್ವಿ. ಆಮೇಲೆ ನನ್ನ ಮಗ ಕೂಡ ಡ್ಯಾನ್ಸ್ ಮಾಡಬೇಕು ಅಂತ ಹೇಳ್ತಿದ್ನಲ್ಲ, ಸುಮ್ಮನೆ ನನ್ನ ಮಗ ಡ್ಯಾನ್ಸ್ ಮಾಡ್ತಾನೆ, ನಾನು ಕೂಡ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕರ್ಕೊಂಡು ಹೋದೆ ಆಸೆಯಿಂದ. ಬಟ್ ಡ್ಯಾನ್ಸೇ ಮಾಡಲಿಲ್ಲ, ಸೈಲೆಂಟಾಗಿ ನಿಂತ್ಕೊಂಡು ನೋಡ್ತಾ ಇದ್ದ ಅದನ್ನು. ಸರಿ, ಅಲ್ಲೇ ಒಂದು ಅರ್ಧ ಗಂಟೆ ಇದ್ಕೊಂಡು ನೋಡ್ಕೊಂಡು ಬಂದ್ವಿ. ಆಮೇಲೆ ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಫಾರ್ the first time ನನ್ನ ಮಗ ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡು ಪ್ರಸಾದ ತೊಗೊಂಡು ಬಂದಿದ್ದಾನೆ. ನನಗೆ ಅದು ಇನ್ನೊಂದು ಖುಷಿ ಅಂತ ಹೇಳ್ಬೋದು. ಸೊ ಅದಕ್ಕೆ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಮತ್ತು ದೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ನನ್ನ ಮಗ ಎಷ್ಟು ಮುಂದೆ ನಿಂತಿದ್ದಾನೆ ಹೋಗ್ಬಿಟ್ಟು ಅಂತ. ಅವ್ನು ಫಸ್ಟೇ ಹೋಗಿ ನಿಂತ್ಕೊಂಡು ಆಮೇಲೆ ಕ್ಯೂ ಆಗಿರೋದಲ್ಲ ಅದು, ಎಲ್ಲರೂ ನಿಂತ ಮೇಲೆ ಇವನು ಹೋಗಿ ನಿಂತ್ಕೊಂಡು ಅದು ಆ ಕ್ಯೂ ಆಗಿರೋದು. ಸೊ ಏನೋ ಒಂಥರ ಅವನು ಎಷ್ಟು ಕ್ಯೂಟಾಗಿ ನಿಂತಿದ್ದಾನೆ ನೋಡ್ಬೋದು. ಅವನಿಗೆ ಗೊತ್ತಿಲ್ಲ ಏನು ಮಾಡ್ತಿದ್ದಾರೆ ಅಂತ, ಬಟ್ ಕ್ಯೂ ಅಲ್ಲಿ ನಿಂತ್ಕೋಬೇಕು, ಹೋಗಿ ಕ್ಯೂನಲ್ಲಿ ನಿಂತ್ಕೊತೀನಿ ಅನ್ನೋ ಥರ ಇತ್ತ ಅಷ್ಟೇ. ಆಮೇಲೆ ಹೋಗಿ ಪ್ರಸಾದ ಕೂಡ ಇಸ್ಕೊಂಡು ಬಂದಿದ್ದಾನೆ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.